Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2024 paper 1 ಪ್ರಿಪ್ರೇಷನ್ಗೆ ಯಾವ ರೀತಿ ಪ್ರಿಪೇರ್ ಮಾಡಬೇಕಂತ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಸೊ ಈ ಒಂದು 30 ದಿನದಲ್ಲಿ ನೀವು ಕರ್ನಾಟಕ ಸೆಟ್ ಪೇಪರ್ 1ಗೆ ಪ್ರಿಪ್ರೇಷನನ್ನು ಮಾಡ್ಬೋದು. ಸೊ ನಾವು ನೀಡೋ ಪ್ರಿಪ್ರೇಷನ್ ನೀವೇನಾದರೂ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ 1ನಲ್ಲಿ ನೀವು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಇದರಿಂದ ನೀವು kset qualify ಆಗೇ ಆಗ್ತೀರಾ. ಸೊ ಈ ಒಂದು ಪೇಪರ್ 1 ಪ್ರಿಪ್ರೇಷನ್ಗೆ ಬಂದಾಗ 30 ದಿನಗಳಲ್ಲಿ ನಾವು ಸರಿಯಾಗಿ ಪ್ರಿಪ್ರೇಷನನ್ನು ಮಾಡಿಕೊಳ್ಬೋದು. ಹಾಗೆ ನೋಡಿದ್ರೆ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು 24 ನವೆಂಬರ್ ಇದೆ. ಸೊ ಸುಮಾರು ಇನ್ನೂ 50 ದಿನಗಳಿಗಿಂತ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಆದರೂ ಕೂಡ ನಾನಿಲ್ಲಿ 30 ದಿನಗಳಲ್ಲಿ ಹೇಗೆ ಈ ಪೇಪರ್ 1ಗೆ ಪ್ರಿಪೇರ್ ಮಾಡ್ಬೇಕಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದೇ ರೀತಿ ಫ್ರೆಂಡ್ಸ್, ಏನಾದರೂ kset 2024ಗೆ ನೀವು ಪ್ರಿಪೇರ್ ಮಾಡ್ತಾ ಇದ್ರೆ, ಸೊ ಇಲ್ಲಿ ನಿಮಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆದರೂ ಕೂಡ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಇಲ್ಲಿ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪೇಪರ್ಗಳಿರ್ತವೆ. ಸೊ ಈ ಪೇಪರ್ 1 ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಇದು ನಿಮ್ಮ ವಿಷಯಕ್ಕೆ ಯಾವುದೇ ರೀತಿಯ ಸಂಬಂಧವನ್ನು ಹೊಂದಿರಲ್ಲ. ಸೊ ಇಲ್ಲಿ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ 50 ಪ್ರಶ್ನೆಗಳಿಗೆ ನಿಮಗೆ ನೀಡ್ತಾರೆ. ಸೊ 50 ಪ್ರಶ್ನೆಗಳಿಗೆ 100 ಅಂಕಗಳನ್ನ ಇಲ್ಲಿ ನಿಮಗೆ ನಿಗದಿ ಮಾಡಲಾಗಿರುತ್ತೆ. ಅಂದ್ರೆ ಪ್ರತಿ ಒಂದು ಪ್ರಶ್ನೆಗೆ 2 ಅಂಕಗಳಿರ್ತವೆ. ಸೊ ಅದೇ ರೀತಿ ಪೇಪರ್ 2 ಬಂದ್ಬಿಟ್ಟು ನಿಮ್ಮ ಒಂದು ಕನ್ಸರ್ನ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಈ ಒಂದು ನಿಮ್ಮ ಸಬ್ಜೆಕ್ಟ್ನಿಂದ 100 ಪ್ರಶ್ನೆಗಳನ್ನ ನಿಮ್ಗೆ ನೀಡ್ತಾರೆ, 200 ಅಂಕಗಳನ್ನ ನಿಮ್ಗೆ ಇಲ್ಲಿ ನಿಗದಿ ಮಾಡಲಾಗಿರುತ್ತೆ. ಸೊ ಒಟ್ಟು 150 ಪ್ರಶ್ನೆಗಳು kset ನಲ್ಲಿ ಇರ್ತವೆ. ಸೊ 300 ಅಂಕಗಳಿಗೆ ಈ ಒಂದು ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಹಾಗಾದ್ರೆ ಈ ಪೇಪರ್ 1ಗೆ ನಾವು ಯಾವ ರೀತಿ ಪ್ರಿಪ್ರೇಷನ್ ಅನ್ನ ಮಾಡಬೇಕು? ಸೊ ಪೇಪರ್ 2 ನಲ್ಲಿ ಹೆಚ್ಚಿನ ಒಂದು ನಮ್ಮ ಜ್ಞಾನವನ್ನು ನೀವೆಲ್ಲರೂ ಹೊಂದಿರ್ತೀರಾ. ಸೊ ಇಲ್ಲಿ ಹೆಚ್ಚಾಗಿ ಸಮಸ್ಯೆ ಬಂದ್ಬಿಟ್ಟು ಪೇಪರ್ 1ಗೆ ಯಾವ ರೀತಿ ಪ್ರಿಪೇರ್ ಅನ್ನ ಮಾಡಬೇಕು. ಸೊ ಈ ಪೇಪರ್ 1ಗೆ ಯಾವ ರೀತಿ ಒಂದು ಪ್ರಿಪರೇಷನ್ ಅನ್ನ ಮಾಡಬೇಕು ಅಂತಂದಾಗ, ಸೊ ಇಲ್ಲಿ ನಾವು ಪೇಪರ್ 1ಗೆ ಪ್ರಿಪ್ರೇಷನ್ ಆರಂಭ ಮಾಡೋದಕ್ಕಿಂತ ಮೊದಲು ಸೊ ಪೇಪರ್ 1ನ ಒಂದು ಸರಿಯಾದ ಸಿಲೆಬಸ್ ಅನ್ನು ನಾವಿಲ್ಲಿ ತಿಳಿದುಕೊಳ್ಬೇಕಾಗುತ್ತೆ. ಸೊ ಈ ಪೇಪರ್ 1 ಸಿಲೆಬಸ್ಗೆ ಬಂದಾಗ ಇಲ್ಲಿ ಒಟ್ಟು 10 ಯೂನಿಟ್ಗಳನ್ನ ನೀಡಲಾಗಿರುತ್ತೆ. ಸೊ 10 ಯೂನಿಟ್ಗಳ ಮೇಲೆ ಪ್ರತಿಯೊಂದು ಒಂದು ಯೂನಿಟ್ನ ಮೇಲೆ 5 ಪ್ರಶ್ನೆಗಳನ್ನ ನೀಡ್ತಾರೆ. ಸೊ ಹೀಗಾಗಿ ಒಟ್ಟು 50 ಪ್ರಶ್ನೆಗಳು ಇಲ್ಲಿರ್ತವೆ. ಸೊ ಹಾಗಾದ್ರೆ ಯಾವ ಒಂದು ಯೂನಿಟ್ಗೆ ಯಾವ ರೀತಿ ಪ್ರಿಪ್ರೇಷನ್ ಅನ್ನ ಮಾಡಬೇಕು ಎಂಬುದರ ಬಗ್ಗೆ ನೋಡಿದಾಗ ಇಲ್ಲಿ ಮೊದಲನೇ ಯೂನಿಟ್ ಬಂದ್ಬಿಟ್ಟು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಇರುತ್ತೆ. ಸೊ ಈ ಟೀಚಿಂಗ್ ಆಪ್ಟಿಟ್ಯೂಡ್ ತುಂಬಾನೇ ಒಂದು ಸರಳವಾಗಿರೋ ಯೂನಿಟ್ ಆಗಿರುತ್ತೆ. ಸೊ ಇಲ್ಲಿ ನೀವು ಕೇವಲ ಆ ಥಿಯರಿಯನ್ನ ಓದ್ಕೊಳ್ಬೇಕು ಮತ್ತೆ ನಿಮ್ಮಿಂದ ಸಾಧ್ಯವಾದಷ್ಟು MCQಗಳನ್ನ ಇಲ್ಲಿ ಬಿಡಿಸ್ಕೊಳ್ಬೇಕಾಗತ್ತೆ. ಸೊ ಏಕೆಂದ್ರೆ ಇಲ್ಲಿ ನೇರವಾಗಿ ಥಿಯರಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರುವುದು ಕಡಿಮೆ. ಸೊ ಅದರ ರಿಲೇಟೆಡ್ ಪ್ರಶ್ನೆಗಳನ್ನ ನಿಮಗೆ ಜಾಸ್ತಿ ಕೇಳಲಾಗುತ್ತೆ. ಸೊ ಉದಾಹರಣೆಗೆ ಟೀಚಿಂಗ್ ಆಪ್ಟಿಟ್ಯೂಡ್ನಲ್ಲಿ ಟೈಪ್ಸ್ ಆಫ್ ಇವ್ಯಾಲ್ಯುಯೇಷನ್, ಮೌಲ್ಯಮಾಪನದ ಪ್ರಕಾರಗಳು ಅಂತ ಯೂನಿಟ್ ಇದೆ. Formative evaluation, summative evaluation, continue evaluation. So ಈ ರೀತಿ ಕೆಲವು ಪ್ರಕಾರಗಳಿವೆ. ಈ ಪ್ರಕಾರಗಳ ಕೇವಲ ಅರ್ಥವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಅದ್ರ ಮೇಲೆ ಬರುವ ಪ್ರಶ್ನೆಗಳನ್ನ ನಾವು ಸರಿಯಾಗಿ ಇಲ್ಲಿ ಬಿಡಿಸ್ಕೊಳ್ಬೋದು. ಸೊ ಇಲ್ಲಿ ಅಪ್ಲೈಡ್ ಕ್ವಶನ್ಸ್ಗಳು ಜಾಸ್ತಿ ಬರ್ತವೆ. ಸೊ ಹೀಗಾಗಿ ನೀವು ಟೀಚಿಂಗ್ ಆಪ್ಟಿಟ್ಯೂಡ್ಗೆ ಹೆಚ್ಚಿನ MCQಗಳನ್ನ ಇಲ್ಲಿ ನೀವು ಸಾಲ್ವ್ ಮಾಡಿಕೊಂಡ್ರೆ ತುಂಬಾನೇ ಒಳ್ಳೆಯದು. ಸೊ ಇದರಿಂದ ನೀವು ಹೆಚ್ಚಿನ MCQಗಳನ್ನು ಸಾಲ್ವ್ ಮಾಡಿದ್ದೇ ಆದಲ್ಲಿ ಪೇಪರ್ 1ಗೆ ಬೇಕಾದ 5 ಪ್ರಶ್ನೆಗಳನ್ನ ಇಲ್ಲಿ ನೀವು ಸಾಲ್ವ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ರಿಸರ್ಚ್ ಆಪ್ಟಿಟ್ಯೂಡ್. ಸೊ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಬಂದಾಗ ಈ ರಿಸರ್ಚ್ ಆಪ್ಟಿಟ್ಯೂಡ್ಗಾಗಿ ನೀವು ಸರಿಯಾದ ಒಂದು ಪುಸ್ತಕವನ್ನು ತೆಗೆದುಕೊಂಡು ಕಂಪ್ಲೀಟ್ ಆಗಿ ಥಿಯರಿಯನ್ನು ಓದ್ಕೊಳ್ಳೇಬೇಕಾಗತ್ತೆ. ಸೊ ಕಂಪ್ಲೀಟ್ ಆಗಿ ಥಿಯರಿಯನ್ನು ಅರ್ಥ ಮಾಡಿಕೊಂಡು, ಯಾಕಂದ್ರೆ ಇಲ್ಲಿ ಥಿಯರಿ ಮೇಲೆ ನೇರವಾಗಿ ಪ್ರಶ್ನೆಗಳು ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹೀಗಾಗಿ ಈ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಸರಿಯಾಗಿ ನೀವು ಥಿಯರಿಯನ್ನು ಓದ್ಕೊಂಡು ಕೆಲವು MCQಗಳನ್ನು ಸಾಲ್ವ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕಾಂಪ್ರಿಹೆನ್ಷನ್ ಅಂತ ಇದೆ. ಕಾಂಪ್ರಿಹೆನ್ಷನ್ ಅಂತಂತಂದ್ರೆ ಇಲ್ಲಿ ಅವರೇ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ. ಆ ಪ್ಯಾರಾಗ್ರಾಫ್ ಅನ್ನ ಓದಿ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಅದರ ಮೇಲೆ 5 ಪ್ರಶ್ನೆಗಳನ್ನ ನಿಮಗೆ ನೀಡಿರ್ತಾರೆ. 5 ಪ್ರಶ್ನೆಗಳನ್ನ ನೀವು ಇಲ್ಲಿ ಸಾಲ್ವ್ ಮಾಡ್ಬೇಕಾಗುತ್ತೆ. ಸೊ ಇದು ಈ ಎಕ್ಸಾಮಿನೇಷನ್ಗೆ ಹೋಗೋದಕ್ಕಿಂತ ಮೊದಲು ಒಂದು ವಾರ ಮೊದಲು ನೀವು ಸುಮಾರು ಒಂದು 10ರಿಂದ 20 ಪ್ಯಾರಾಗ್ರಾಫ್ಗಳನ್ನ ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ಸೊ ಈ ಪ್ಯಾರಾಗ್ರಾಫ್ ಪ್ರಶ್ನೆಗಳನ್ನು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಲ್ಲ ಅಷ್ಟು ನಿಖರವಾಗಿ ನೀವು ಉತ್ತರವನ್ನ ಪರೀಕ್ಷೆಯಲ್ಲಿ ನೀಡ್ತೀರಾ. ಸೊ ಇದಕ್ಕಾಗಿ ಹೆಚ್ಚಿನ ಪ್ರಾಕ್ಟೀಸನ್ನು ಮಾಡೋದು ತುಂಬಾನೇ ಒಳ್ಳೆಯದು. ನೆಕ್ಸ್ಟ್ ಯೂನಿಟ್ ಬಂದ್ಬಿಟ್ಟು ಕಮ್ಯುನಿಕೇಷನ್ ಯೂನಿಟ್. ಕಮ್ಯುನಿಕೇಷನ್ ಯೂನಿಟ್ ಅತಿ ಚಿಕ್ಕದಾದ ಯೂನಿಟ್ ಆಗಿದೆ. ಇದು ಸಂವಹನ ಕೌಶಲ್ಯಗಳಂತ ಹೇಳ್ತೀವಿ. ತುಂಬಾನೇ ಸರಳವಾಗಿರೋ ಯೂನಿಟ್ ಕೂಡ ಆಗಿದೆ. ಇದರಲ್ಲಿ ಕೆಲವು ಡೈರೆಕ್ಟ್ ಕ್ವಶನ್ಸ್ ಕೂಡ ಬರ್ತವೆ, ಇನ್ನು ಕೆಲವೊಂದು ಸಾರಿ ಅಪ್ಲೈಡ್ ಕ್ವಶನ್ಸ್ ಕೂಡ ಬರ್ತಾ ಇದಾವೆ. ಸೊ ಕಮ್ಯುನಿಕೇಷನ್ಗಾಗಿ ಕೂಡ ನೀವು ಒಂದು ಸಣ್ಣ ಪುಸ್ತಕವನ್ನು ತೆಗೆದುಕೊಂಡು ಸರಿಯಾಗಿ ಕವರ್ ಮಾಡ್ಕೊಳ್ಬೇಕು. ನಂತರ ಹೆಚ್ಚಿನ MCQಗಳನ್ನು ಸಾಲ್ವ್ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಸೊ ಅದೇ ರೀತಿ ಇನ್ ನೆಕ್ಸ್ಟ್ ಬಂದ್ಬಿಟ್ಟು ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ. ಇದು ಥೆರಾಟಿಕಲ್ ಯೂನಿಟ್ ಆಗಿದೆ. ಮೊದಲಿಗೆ ಥೆರಾಟಿಕಲ್ ಯೂನಿಟ್ಸ್ಗಳನ್ನ ಹೇಳ್ತಾ ಇದ್ದೀನಿ. ICT ಕೂಡ ಒಂದು ಥೆರಾಟಿಕಲ್ ಯೂನಿಟ್ ಆಗಿದೆ. ಸೊ ಇದ್ರ ಬಗ್ಗೆ ನಾವು ಹೆಚ್ಚಾಗಿ ಕರೆಂಟ್ ಅಫೇರ್ಸ್ MCQಗಳನ್ನು ನೋಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ICTಯಲ್ಲಿ ಬದಲಾವಣೆಗಳಾಗಿವೆ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಗಳಲ್ಲಿ ಯಾವುದಾದ್ರು ಹೊಸ ಪ್ರೋಗ್ರಾಮ್ ಬಂದಿದೆಯಾ, ಗೌರ್ಮೆಂಟ್ ಪ್ರೋಗ್ರಾಮ್ಸ್, ಸೊ ಯಾವುದಾದ್ರು ಹೊಸ ಎಜುಕೇಷ್ನಲ್ ರಿಲೇಟೆಡ್ ಸಾಫ್ಟ್ವೇರ್ಸ್, ಸೊ ಇದ್ರ ಬಗ್ಗೆ ಸ್ವಲ್ಪ ನಮಗೆ ಗೊತ್ತಿರಬೇಕಾಗಿದೆ. ಆದರೂ ಕೂಡ 2ರಿಂದ 3 ಕ್ವಶನ್ಗಳು ಥೆರಾಟಿಕಲ್ ಬೇಸ್ ಇದ್ದೇ ಇರ್ತವೆ. ಸೊ ಹೀಗಾಗಿ ICT ಬಗ್ಗೆನೂ ಕೂಡ ನೀವು ಸರಿಯಾಗಿ ಓದ್ಕೊಂಡು MCQಗಳನ್ನು ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಥೆರಾಟಿಕಲ್ ಯೂನಿಟ್ ಬಂದ್ಬಿಟ್ಟು people development and environment. So ಇದು ಪರಿಸರ ಅಧ್ಯಯನ. ಸೊ ಇದ್ರ ಬಗ್ಗೆನೂ ಕೂಡ ನೀವು ಕಂಪ್ಲೀಟ್ ಆಗಿ ಒಂದು ಥೆರಾಟಿಕಲ್ ಬುಕ್ಕನ್ನು ತೆಗೆದುಕೊಂಡು ಓದ್ಕೊಳ್ಬೇಕಾಗುತ್ತೆ. ಮತ್ತೆ ಸ್ವಲ್ಪ MCQಗಳನ್ನು ಕೂಡ ಇಲ್ಲಿ ನಾವು ನೋಡ್ಕೊಳ್ಬೇಕು. ಅಂದ್ರೆ ಕರೆಂಟ್ ಅಫೇರ್ಸ್ MCQs ಅಂತಂದ್ರೆ ಈ ಸಸ್ಟೈನೇಬಲ್ ಡೆವಲಪ್ಮೆಂಟ್ ರಿಲೇಟೆಡ್ ಆಗಿರ್ಬೋದು, ಸೊ ಮಿಲೇನಿಯಂ ಡೆವಲಪ್ಮೆಂಟ್ ಗೋಲ್ಸ್, ಈ ರೀತಿ ಎನ್ವೈರ್ಮೆಂಟಲ್ ಕಾನ್ಫರೆನ್ಸ್, ಸೊ ಈ ರೀತಿ ಕೆಲವು ಒಂದು ಅಥವಾ ಎರಡು ಕರೆಂಟ್ ಇಶ್ಯೂಸ್ ರಿಲೇಟೆಡ್ ಪ್ರಶ್ನೆಗಳು ಬರ್ತಾ ಇರ್ತವೆ. ಹೈಯರ್ ಎಜುಕೇಷನ್ ಸಿಸ್ಟಮ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಥಿಯರಿಯನ್ನು ಸ್ವಲ್ಪ ಓದ್ಕೊಳ್ಬೇಕಾಗುತ್ತೆ. ಮತ್ತೆ ಹೆಚ್ಚಾಗಿ ಇಲ್ಲಿ ನಾವು ಕರೆಂಟ್ ಅಫೇರ್ಸ್ MCQಗಳನ್ನು ನೋಡ್ಕೊಳ್ಬೇಕಾಗುತ್ತೆ. ಡೈಲಿ ಕರೆಂಟ್ ಅಫೇರ್ಸ್ ತುಂಬಾನೇ ಕರೆಂಟ್ ಅಫೇರ್ಸ್ ಬರ್ತಾನೆ ಇರ್ತವೆ. ಸೊ ನೀವು ಯಾವುದಾದ್ರೂ ಒಂದು ಚಾನಲನ್ನು ಫಾಲೋ ಅಪ್ ಮಾಡ್ಬೋದು. ಸೊ ಇವತ್ತಿನ ಒಂದು ಕರೆಂಟ್ ಅಫೇರ್ಸ್ MCQಗಳಲ್ಲಿ ಎಷ್ಟು MCQಗಳು ಎಜುಕೇಷನ್ ರಿಲೇಟೆಡ್ ಇವೆ ಅವನ್ನ ಸೈಡ್ ಮಾಡ್ಕೊಂಡು ನೀವು ಅವನ್ನ ಹೆಚ್ಚಾಗಿ ಓದ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ 6 ಯೂನಿಟ್ಗಳು ಏನಿದಾವೆ ಕಂಪ್ಲೀಟ್ ಥೆರಾಟಿಕಲ್ ಯೂನಿಟ್ ಆಗಿವೆ. ಸೊ ಅಂತಂದ್ರೆ ಇಲ್ಲಿ 6 ಯೂನಿಟ್ಗಳಿಂದ 30 ಪ್ರಶ್ನೆಗಳು ನಿಮಗಿಲ್ಲಿ ಬರ್ತಾ ಇವೆ. ಸೊ ಯಾರೆಲ್ಲ ಹೆಚ್ಚಾಗಿ ಆರ್ಟ್ಸ್ ಬ್ಯಾಕ್ಗ್ರೌಂಡ್ನವ್ನು ಇರ್ತೀರಾ, ಸೊ ನೀವು ಮ್ಯಾಥಮೆಟಿಕಲ್ ರೀಸನಿಂಗ್, ಲಾಜಿಕಲ್ ರೀಸನಿಂಗ್ ಮತ್ತು ಡೇಟಾ ಇಂಟರ್ಪ್ರಿಟೇಷನಲ್ಲಿ ಸ್ವಲ್ಪ ಹೆಚ್ಚಿನ ಸಮಸ್ಯೆನ ಎದುರಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಅವರೆಲ್ಲ ಏನು ಮಾಡ್ಬೋದು, ಹೆಚ್ಚಾಗಿ ಈ 30 ಪ್ರಶ್ನೆಗಳಿಗೆ, ಥೆರಾಟಿಕಲ್ ಪ್ರಶ್ನೆಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡ್ಬೋದು. ಸೊ ಇದ್ರ ಜೊತೆಗೆ ಇಲ್ಲಿ ಆರಾಮಾಗಿ ನಮಗೆ 30 ಪ್ರಶ್ನೆಗಳು ಸಿಕ್ಕೇ ಸಿಗ್ತಾ ಇದ್ದಾವೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಪ್ರಾಕ್ಟಿಕಲ್ ಯೂನಿಟ್ಸ್ ಅಂದಾಗ ಮ್ಯಾಥಮೆಟಿಕಲ್ ರೀಸನಿಂಗ್ ಮತ್ತು ಆ್ಯಂಡ್ ಆಪ್ಟಿಟ್ಯೂಡ್. ಸೊ ಇಲ್ಲಿ ಮ್ಯಾಥಮೆಟಿಕಲ್ ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಮೇಲೆ MCQ ಇರ್ತವೆ, ನಂಬರ್ ಸೀರೀಸ್ ಇರ್ತದೆ, ಕೋಡಿಂಗ್ ಸೀರೀಸ್ ಇರ್ತದೆ. ಸೊ ಆಮೇಲೆ ಇಂಟ್ರೆಸ್ಟ್ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ ಪ್ರಶ್ನೆಗಳಿರ್ತವೆ. ಸೊ ಸಮ್ಟೈಮ್ಸ್ ಮೊದಲಿಗೆ ಎಲ್ಲ ಈ direction test, blood relation test ಮೇಲೆ MCQ ತುಂಬಾ ಬರ್ತಾ ಇದ್ವು. ಸೊ ಇವಾಗೂ ಕೂಡ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಒಂದೊಂದು ಸಾರಿ ಬರ್ಬೋದು, ಸ್ವಲ್ಪ ಕಡಿಮೆ ಆಗಿದೆ. ಸೊ ಅದ್ರ ಜೊತೆಗೆ ಲಾಜಿಕಲ್ ರೀಸನಿಂಗ್, ಸೊ ಇಲ್ಲಿ ಸ್ಕ್ವೇರ್ ಆಫ್ ಅಪೋಸಿಷನ್ ಆಗಿರ್ಬೋದು, ಸೊ ಮೀನ್ಸ್ ಆಫ್ ನಾಲೆಜ್, ಜ್ಞಾನದ ಪ್ರಕಾರಗಳಾಗಿರ್ಬೋದು. ಸೊ ಇದ್ರ ಮೇಲೆ MCQ ಬರ್ತಾ ಇರ್ತವೆ. ಜೊತೆಗೆ ಡೇಟಾ ಇಂಟರ್ಪ್ರಿಟೇಷನ್ ಅನ್ನು ಕೂಡ ನೀವು ಸರಿಯಾಗಿ ಪ್ರಿಪೇರ್ ಮಾಡ್ಕೊಂಡ್ರೆ ಬಿಡಿಸ್ಕೊಳ್ಬಹುದು. ಸೊ ನೀವು ಎಕ್ಸಾಮ್ಗೆ ಹೋದಕ್ಕಿಂತ ಒಂದು 4-5 ದಿನ ಮೊದಲು ಒಂದು 10 ಡೇಟಾ ಇಂಟರ್ಪ್ರಿಟೇಷನ್ MCQಗಳನ್ನ ಸಾಲ್ವ್ ಮಾಡ್ಕೊಂಡ್ರೆ ಸೊ ನಿಮಗೆ ಐಡಿಯಾ ಬರ್ತಾ ಇದೆ. ಇದ್ರ ಜೊತೆಗೆ ಇಲ್ಲಿ ನಮಗೆ ಬೇಸಿಕ್ ಫಾರ್ಮುಲಾಸ್ ಬಗ್ಗೆ ಗೊತ್ತಿರಬೇಕು, ಇಂಟ್ರೆಸ್ಟ್ ಆಗಿರ್ಬೋದು, ಪ್ರಾಫಿಟ್ ಆಗಿರ್ಬೋದು, ಲಾಸ್ ಆಗಿರ್ಬೋದು. ಸೊ ಇವುಗಳನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕಂತ ನಮಗೆ ಗೊತ್ತಿರಬೇಕು. ಸೊ ಇದರಿಂದ ನಿಮ್ಮ ಪ್ರಿಪ್ರೇಷನ್ ತುಂಬಾನೇ ಸರಳ ಆಗ್ತಾ ಇದೆ. ಸೊ ಅದೇ ರೀತಿ ಫ್ರೆಂಡ್ಸ್, ಈ ಒಂದು kset 2024 paper 1 ಪ್ರಿಪ್ರೇಷನ್ಗಾಗಿ ನಿಮಗೆ ಪ್ರಿಪೇರನ್ನು ಮಾಡಲು ನಾವು ಇಲ್ಲಿ ಒಂದು Global Online Kannada ವತಿಯಿಂದ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ 10 ಯೂನಿಟ್ಗಳ ಮೇಲೆ teaching, research, communication, comprehension, mathematical reasoning, logical reasoning, DI ಮತ್ತು ICT, people and environment, higher education system, ಈ 10 ಯೂನಿಟ್ಗಳ ಮೇಲೆ ಕಂಪ್ಲೀಟ್ ಆದ ಥಿಯರಿ ಲೆಕ್ಚರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಕಂಪ್ಲೀಟ್ ರೆಕಾರ್ಡೆಡ್ ವೀಡಿಯೋಸ್ ಕೂಡ ಸಿಗ್ತಾ ಇದ್ದಾವೆ. ನಾವು ಡೈಲಿ ಯೂಟ್ಯೂಬ್ ಲೈವ್ ಕ್ಲಾಸಸನ್ನು ಕೂಡ ನಿಮಗೆ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಸಾಕಷ್ಟು MCQ lecture ವೀಡಿಯೋಸ್ಗಳನ್ನು ನಾವು ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ ಮತ್ತು ನಮ್ಮ Global Online Kannada YouTube ಚಾನಲ್ನಲ್ಲಿ ಕೂಡ ನಿಮಗೆ ಸಿಗ್ತಾ ಇದ್ದಾವೆ. ಸೊ ಇದ್ರ ಜೊತೆಗೆ ಹಲವಾರು ವಿದ್ಯಾರ್ಥಿಗಳು ಈ ನೋಟ್ಸನ್ನು ಮಾಡಲು ಹೆಚ್ಚಿನ ಒಂದು ಸಮಯವನ್ನು ವ್ಯರ್ಥ ಮಾಡ್ತಾರೆ. ಸೊ ಹೀಗಾಗಿ ಈ ಒಂದು ಸಮಯವನ್ನು ಉಳಿಸುವ ಸಲುವಾಗಿ ಸೊ ನಾವಿಲ್ಲಿ ನಿಮಗೆ ನಮ್ಮ ಥಿಯರಿ ಕ್ಲಾಸಸ್ ಆದ ನಂತರ, MCQ classes ಆದ ನಂತರ ನಾವು ಪೇಡ್ ವಾಟ್ಸಪ್ ಗ್ರೂಪಲ್ಲಿ ನಿಮ್ಮನ್ನು ಆ್ಯಡ್ ಮಾಡ್ತೀವಿ. ಸೊ ಮತ್ತು ಈ ಒಂದು ವಾಟ್ಸಪ್ನಲ್ಲಿ ಆ ಒಂದು ತರಗತಿಯ ನೋಟ್ಸನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಇದು ಇಷ್ಟೇ ಮಾಡಿದರೆ ಸಾಕಾಗಲ್ಲ, ಇದ್ರ ಜೊತೆಗೆ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸನ್ನು ಯಾವುದೇ ಪರಿಸ್ಥಿತಿನಲ್ಲಿ ಸಾಲ್ವ್ ಮಾಡ್ಕೊಳ್ಳೇಬೇಕು.
ಸೊ ಹೀಗಾಗಿ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ನಾವು 2014 ಹಿಡಿದು 2023 ತನಕ ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡಿರೋ ವೀಡಿಯೋಸ್ ಮತ್ತು PDFಗಳನ್ನು ನೀಡಿದ್ದೀವಿ. ಸೊ ಇವು ನಿಮಗೆ ತುಂಬಾ ಹೆಲ್ಪ್ ಆಗಿವೆ. ಸೊ ಲಾಸ್ಟ್ ಮೂಮೆಂಟ್ ಪ್ರಿಪ್ರೇಷನ್ಗೆ ಇವು ತುಂಬಾ ನಿಮಗೆ ಸಹಾಯವಾಗ್ತವೆ. ಸೊ ಇದರ ಜೊತೆಗೆ ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ. ಸೊ ನೀವು ಏನಾದರೂ ಈ ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಓದ್ಕೊಂಡ್ರೆ ನಿಮಗೆ ಯಾವ ರೀತಿ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅಂತ ನಿಮಗೆ ಗೊತ್ತಾಗ್ತದೆ. ಸೊ ಈ ರೀತಿ ಈ ಮಾಡೆಲ್ ಕ್ವಶನ್ ಪೇಪರ್ಸ್ ವಿಡಿಯೋಸ್ ಕೂಡ ಇದ್ದಾವೆ ಮತ್ತು PDFಗಳನ್ನು ಕೂಡ ನಿಮಗೆ ನೀಡ್ತೀವಿ. ಸೊ ಈ ರೀತಿಯಾಗಿ ನೀವೇನಾದರೂ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಈ ಒಂದು KSET paper 1 ಕೋರ್ಸನ್ನು ಜಾಯಿನ್ ಆದರೆ ಸೊ ನಿಮಗೆ ಕಂಪ್ಲೀಟ್ ಆಗಿ ಪೇಪರ್ 1ಗೆ ಬೇಕಾದ ಎಲ್ಲ ಮಟೀರಿಯಲ್ ಇಲ್ಲಿ ಸಿಗ್ತಾ ಇದೆ. ಮತ್ತು 50 ದಿನದಲ್ಲಿ ನೀವು ಬೇಕಾದ ಸಾಕಷ್ಟು ಪ್ರಿಪ್ರೇಷನನ್ನು ಈ ಪೇಪರ್ 1ಗಾಗಿ ಮಾಡಬಹುದು. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗಲು ಬಯಸಿದ್ರೆ ಗ್ಲೋಬಲ್ ಆನ್ಲೈನ್ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಆಗಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಸ್ಟೋರ್ನಲ್ಲಿ KSET paper 1 ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಈ ಒಂದು ಕೋರ್ಸ್ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಕಂಟೆಂಟ್ ಅಂತ ಇದೆ, ಇದ್ರ ಮೇಲೆ ಹೋದರೆ ಇಲ್ಲಿ ಎಲ್ಲ ಕಂಪ್ಲೀಟ್ ಕೋರ್ಸ್ ನಿಮಗೆ ಕಾಣಿಸ್ತದೆ. Full syllabus lectures, 50+ MCQ videos, previous year question papers, mock test, practice MCQ set, comprehensive notes ಎಲ್ಲವೂ ಕೂಡ ಇಲ್ಲಿ ಲಭ್ಯವಿದೆ. ಇದ್ರ ಜೊತೆಗೆ ಈ 40ರಿಂದ 50 ಮಾಕ್ ಟೆಸ್ಟ್ಗಳನ್ನು ನಾವು ಈ ಒಂದು ಆ್ಯಪ್ನಲ್ಲಿ ನೀಡಿದ್ದೀವಿ. ಸೊ ನೀವು ಈ 50 ಮಾಕ್ ಟೆಸ್ಟ್ಗಳನ್ನ ಏನಾದರೂ ಅಟೆಂಡ್ ಆದರೆ ಪೇಪರ್ 1ನಲ್ಲಿ ನಿಮಗೆ ಹೆಚ್ಚಿನ ಕಾನ್ಫಿಡೆನ್ಸ್ ಬಂದೇ ಬರ್ತಾ ಇದೆ. ಸೊ ಯಾವ ರೀತಿ ಪ್ರಶ್ನೆಗಳನ್ನು ಒಂದೇ ಪ್ರಶ್ನೆಯನ್ನು ತಿರುಗು ಮರುಗಾಗಿ ಕೇಳಲಾಗುತ್ತೆ, ಸೊ ಯಾವ ರೀತಿ ಉತ್ತರವನ್ನು ಫೈಂಡ್ ಔಟ್ ಮಾಡಬೇಕು ಎಂಬುದೆಲ್ಲ ನಿಮಗೆ ತಿಳಿತಾ ಇದೆ. ಸೊ ಹೀಗಾಗಿ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಜಾಯ್ನ್ ಆಗಿ ಒಂದು KSET ಕೋರ್ಸನ್ನು ಜಾಯ್ನ್ ಆದರೆ ನೀವು ಪೇಪರ್ 1ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೇ ಗಳಿಸ್ತೀರಾ, KSET qualify ಆಗೇ ಆಗ್ತೀರಾ. ಸೊ ನಿಮ್ಗೆ ಏನಾದರೂ ಹೆಚ್ಚಿನ ಕನ್ಫ್ಯೂಷನ್ ಇದ್ದರೆ ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ನಿಮ್ಮ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಬೋದು. ಅದೇ ರೀತಿ ಒಂದು ಸಾರಿ ನೀವು ಏನಾದರೂ ಕೋರ್ಸನ್ನು ಜಾಯ್ನ್ ಆದರೆ ನಿಮಗೆ ಯಾವುದೇ ಸಮಯದಲ್ಲಿ ಯಾವುದೇ ಕನ್ಫ್ಯೂಷನ್ ಬಂದರೂ ಕೂಡ, ಯಾವುದೇ ಪ್ರಶ್ನೆಯಲ್ಲಿ ನಿಮಗೆ ಅರ್ಥವಾಗದೇ ಇದ್ರೂ ಕೂಡ ನಮಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮಗೆ ಕ್ಲಾರಿಫಿಕೇಷನನ್ನು ನೀಡ್ತಾ ಇದ್ದೀವಿ. ಡೈಲಿ ಈ ಒಂದು ಯೂಟ್ಯೂಬ್ ಲೈವ್ ಕ್ಲಾಸಸ್ನಲ್ಲಿನೂ ಕೂಡ ನೀವು ನಿಮ್ಮ ಡೌಟ್ಗಳನ್ನು ಕೇಳ್ಬೋದು. ಸೊ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿನೂ ಕೂಡ ನೀವು ಡೌಟ್ಸನ್ನು ಕೇಳ್ಬೋದು. ಓಕೆ ಫ್ರೆಂಡ್ಸ್, ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ನೀವು ಜಾಯಿನ್ ಆಗ್ಬೋದು. ಹೆಚ್ಚಿನ ಅಪ್ಡೇಟ್ಗಳನ್ನು ಈ ಒಂದು ಗ್ರೂಪ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಅದೇ ರೀತಿ ಎಲ್ರಿಗೂ all the best. Thank you.